ನೀವ್ ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. Chicken ತಿನ್ನೋರ್ಗೆಲ್ಲ ಇಲ್ಲದೆ ಒಂದು ಶಾಕಿಂಗ್ ನ್ಯೂಸ್. ಅದೇನಪ್ಪಾ ಅಂದ್ರೆ ಕೋಳಿಯಿಂದ ಸಂತಾನ ಭಾಗ್ಯಕ್ಕೆ ಕಂಟಕ. ಫಾರಂ ಕೋಳಿ ತಿಂದ್ರೆ ಮಕ್ಕಳಾಗಲ್ವಂತೆ. ಹೌದು, ಭಾರತದ ಕುಕ್ಕುಟೋದ್ಯಮದ ಕರಾಳ ಮುಖವನ್ನ ಸಂಶೋಧನೆಯೊಂದು ಬಯಲು ಮಾಡಿದೆ. ವಾಷಿಂಗ್ಟನ್ ಡಿಸಿಯ ಸಿಡಿಡಿಇಪಿ ಮತ್ತು ದೆಹಲಿಯ ಸಂಸ್ಥೆಯೊಂದು ಜಂಟಿಯಾಗಿ ನಡೆಸಿದ ಸಂಶೋಧನೆಯಲ್ಲಿ ಆತಂಕಕಾರಿ ಅಂಶಗಳು ಬಯಲಾಗಿವೆ. ಜಂಟಿ ಸಂಶೋಧನೆ ತಂಡ ಸದಸ್ಯರು ದೇಶದ ಹಲವು ಕೋಳಿ ಫಾರಂಗಳಿಗೆ ಭೇಟಿ ನೀಡಿದ್ದಾರೆ. ಪ್ರಮುಖವಾಗಿ Punjab ನ ಆರು ಜಿಲ್ಲೆಗಳ ಹದಿನೆಂಟು ಫಾರಂಗಳಲ್ಲಿ ಈ ಸಂಶೋಧನೆ ನಡೆಸಲಾಗಿದೆ. ಈ ಫಾರಂಗಳ ಕೋಳಿಗಳಲ್ಲಿ ಮನುಷ್ಯರಿಗೆ ಪ್ರಾಣಕ್ಕೆ ಅಪಾಯ ಉಂಟು ಮಾಡಬಲ್ಲ ಬ್ಯಾಕ್ಟೀರಿಯಾಗಳು ಪತ್ತೆಯಾಗಿವೆ. ಕೋಳಿಗಳ ತೂಕ ಹೆಚ್ಚಿಸಲು ಕೋಳಿಗಳಿಗೆ ಕೊಡ್ತಾ ಇರೋ ಮೆಡಿಸಿನ್ ಮನುಷ್ಯನ ಸಂತಾನ ಶಕ್ತಿಯನ್ನ ಕ್ಷೀಣಿಸುತ್ತೆ ಅನ್ನೋದು ಗೊತ್ತಾಗಿದೆ. ಕೋಳಿಗಳಿಗೆ ಈ ರೀತಿ ಮೆಡಿಸಿನ್ ಕೊಡೋದನ್ನ ನಿಷೇಧಿಸಲಾಗಿದೆ. ಆದ್ರೆ ನಿಷೇಧದ ನಡುವೆನೂ ದಂಧೆ ಮಾತ್ರ ಎಗ್ಗಿಲ್ಲದೆ ಸಾಗ್ತಾ ಇದೆ. ಹೀಗಾಗಿ ಬಾಯ್ಲರ್ ಫಾರ್ಮ್ ಕೋಳಿ ಅಂತ ಬಾಯಲ್ಲಿ ನೀರೋರ್ಸೋ ಮುಂಚೆ ಒಂದ್ಸಲ ಯೋಚನೆ ಮಾಡಿದ್ರೆ ಒಳ್ಳೇದು. ಗೊತ್ತಾಯ್ತಲ್ಲ, ಫಾರಂ ಕೋಳಿ ತಿಂದ್ರೆ ಮಕ್ಕಳಾಗಲ್ವಂತೆ. ಸೊ ಇನ್ ಮುಂದಕ್ಕೆ ಫಾರಂ ಕೋಳಿ ತಿನ್ನೋ ಮುಂಚೆ ಎರಡ್ ಸರಿ ಯೋಚನೆ ಮಾಡಿ. ತುಂಬಾ ಜನ ಇದೆಲ್ಲ ಸುಳ್ಳು ಅಂತ ಹೇಳ್ಬೋದು, ಆದ್ರೆ ಒಂದು ಸಂಶೋಧನೆಯಿಂದ ಇಂಥ ಒಂದು ಆತಂಕಕಾರಿ ಸುದ್ದಿ ಹೊರಬಿದ್ದಿದೆ. ಸೊ ಇದನ್ನೆಲ್ಲ ನೀವು ಸ್ವಲ್ಪ ಸೀರಿಯಸ್ ಆಗಿ ತಗೊಂಡ್ರೆ ನಿಮ್ಗೆ ಒಳ್ಳೇದು. ಸದ್ಯಕ್ಕೆ ಸುದ್ದಿ ಇಷ್ಟು. ನಿರಂತರ ಸುದ್ದಿಗಳಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ.